ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಸಂಯುಕ್ತ ಕರ್ನಾಟಕ ಈಗಿನಿಂದ ಅಲ್ಲ, ತುಂಬ ಹಿಂದಿನಿಂದಲೂ ಭಾಳ ಜನಪ್ರಿಯ ಪತ್ರಿಕೆ. ಆದರೆ 25 ವರ್ಷಗಳ ಹಿಂದೆ ಇಲ್ಲಿ ಹುಬ್ಬಳ್ಳಿಯಿಂದ ಪ್ರಿಂಟಾಗಿ ಗುಲ್ಬರ್ಗಾಕ್ಕೆ ನ್ಯೂಸ್ ಪೇಪರ್ಗಳು ಬರಬೇಕಾಗಿತ್ತು. ಯಾವ ಪತ್ರಿಕೆಗಳು ಬೆಳಗ್ಗೆ ಕೈಗೆ ಸಿಗ್ತಿರಲಿಲ್ಲ ಇಲ್ಲಿ. ಆದರೆ ಈ ಭಾಗದ ಜನಕ್ಕೆ ಸಂಯುಕ್ತ ಕರ್ನಾಟಕ ಓದಿದ್ರೆ ಮಾತ್ರ ಪತ್ರಿಕೆ ಓದಿದಷ್ಟು ಓದಿದ ಸಮಾಧಾನ ಆಗ್ತಿತ್ತು. ಹಾಗಾಗಿ ಜನನೇ ಡಿಮ್ಯಾಂಡ್ ಮಾಡಿ ನೀವು ಗುಲ್ಬರ್ಗಾದಲ್ಲೇ ಒಂದು ಮುದ್ರಣ ಆವೃತ್ತಿ ಶುರು ಮಾಡಬೇಕು ಅಂತ ಕೇಳಿಕೊಂಡು 25 ವರ್ಷದ ಹಿಂದೆ ಇಲ್ಲಿ ಸಂಯುಕ್ತ ಕರ್ನಾಟಕದ ಮುದ್ರಣ ಆವೃತ್ತಿ ಶುರುವಾಯಿತು. ಈಗ ಎಲ್ಲ ಪತ್ರಿಕೆಗಳ ರೀತಿ ಸಂಯುಕ್ತ ಕರ್ನಾಟಕನೂ ಭಾಳ ಬೇಗ ಜನರ ಕೈಗೆ ತಲುಪುತ್ತೆ. ಆ ಸಂಭ್ರಮಕ್ಕೆ ಈಗ 25 ವರ್ಷಗಳಾಗ್ತಾ ಇದೆ. ಅದಕ್ಕಾಗಿ ನಿನ್ನೆ ಮತ್ತು ಇವತ್ತು ನಾವು ಗುಲ್ಬರ್ಗಾದಲ್ಲಿ ಸಂಯುಕ್ತ ಕರ್ನಾಟಕದ 25ನೇ ವರ್ಷದ ಮುದ್ರಣ ಆವೃತ್ತಿಯ ಸಂಭ್ರಮೋತ್ಸವ ಸಮಾರಂಭವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಪತ್ರಿಕೆ 25 ವರ್ಷಗಳು ಕಳೆಯೋದು ತುಂಬ ದೊಡ್ಡ ವಿಚಾರ ಅಲ್ಲ. ಆದರೆ ಸಂಯುಕ್ತ ಕರ್ನಾಟಕ 94 ವರ್ಷಗಳನ್ನು ಪೂರೈಸಿದೆ. ಈಗ ಸಂಯುಕ್ತ ಕರ್ನಾಟಕ ಆರಂಭವಾಗಿ 94 ವರ್ಷ ಆಗಿದೆ. ಇನ್ನೊಂದು 6 ವರ್ಷಕ್ಕೆ ನಾವು ಈಗೇನು ಬೆಳ್ಳಿ ಮಹೋತ್ಸವ ಆಚರಿಸ್ತಾ ಇದ್ದೀವಿ, ಇನ್ನೊಂದು 6 ವರ್ಷಕ್ಕೆ ನಾವು ಶತಮಾನೋತ್ಸವವನ್ನು ಆಚರಿಸ್ತೀವಿ. ಅದು ಯಾವುದೇ ಪತ್ರಿಕೆಗೆ ಬಹಳ ವಿಶೇಷವಾದ ಸಂದರ್ಭ. ಯಾವ ಪತ್ರಿಕೆಯೂ ಕನ್ನಡ ನಾಡಿನಲ್ಲಿ 100 ವರ್ಷ ಪೂರೈಸಿದ ಇತಿಹಾಸ ಇಲ್ಲ. ಸಂಯುಕ್ತ ಕರ್ನಾಟಕ ಮೊಟ್ಟ ಮೊದಲ ಪತ್ರಿಕೆಯಾಗಿ 100 ವರ್ಷಗಳನ್ನು ಪೂರೈಸುವ ಸಮಾರಂಭ ಕೂಡ ಇನ್ನೊಂದು ಕೆಲವೇ ವರ್ಷಗಳಲ್ಲಿ ಜರುಗುತ್ತೆ. ನಾವೆಲ್ಲ ಅದಕ್ಕಾಗಿ ಕಾಯ್ತಾ ಇದ್ದೀವಿ. ನಿಮ್ಮ ಪ್ರೀತಿ ಅಭಿಮಾನ ಸಂಯುಕ್ತ ಕರ್ನಾಟಕದ ಮೇಲೆ ಯಾವತ್ತೂ ಹೀಗೆ ಇರಲಿ. ನಮಸ್ಕಾರ.